ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಆರೋಗ್ಯಕರವಾದಂಥ ಪುನರ್ಪುಳಿಯ ರಸಮನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ ನಾನು. ಈ ಒಂದು ಪುನರ್ಪುಳಿಯ ರಸಮ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮಗೆ ವಾತ, ಪಿತ್ತ, ಕೈಕಾಲು ಹಿಡ್ಕೊಳ್ಳೋದು, ಹಾಗೆ ಮೈಕೈ ತುರಿಸ್ಕೊಳ್ಳೋದು, ಅವೆಲ್ಲದಕ್ಕೂ ಸೂಪರಾಗಿರುವಂಥ ಒಂದು ರಸಮ್ ಇದು. ಹಾಗೆ ರುಚಿಯೂ ಹಾಗೆ ಸೂಪರಾಗಿರುತ್ತೆ. ಈ ಒಂದು ರಸಮ್ ಮಾಡಿಕೊಂಡ್ರೆ ನೀವು ಲೋಟದಲ್ಲಿ ಹಾಕ್ಕೊಂಡು ಕುಡ್ದೇ ಖಾಲಿಯಾಗಿ ಹೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಪುನರ್ಪುಳಿಯ ಮರ ನಮ್ಮ ಮನೆಯಲ್ಲೇ ಬೆಳೆದಿರುವಂಥದ್ದು ಇದು. ಇದರಲ್ಲಿ ತುಂಬ ಪುನಃ ಈ ಪುನರ್ಪುಳಿ ತುಂಬ ಬಿಟ್ಟಿದೆ. ಅದನ್ನು ಸೊ ನಾವಿವತ್ತು ಕಿತ್ಕೊಂಡು ಹೋಗ್ಬಿಟ್ಟು ಅದರ ಹಸಿಯಾಗಿರುವಂಥ ಫ್ರೆಶ್ ಆಗಿರುವಂಥ ಪುನರ್ಪುಳಿಯಲ್ಲಿ ನಾನೀಗ ರಸಮನ್ನು ಮಾಡಿ ತೋರಿಸ್ತಾ ಇದ್ದೆ ನಿಮಗೆ. ತುಂಬ ಚೆನ್ನಾಗಿ ಟೇಸ್ಟು ಕೊಡುತ್ತೆ, ಹಾಗೆ ಹೆಲ್ತಿಗಂತೂ ಸೂಪರಾಗಿರುತ್ತೆ. ವೈಟ್ ರೈಸಿಗೂ ಹೌದು, ಬಾಯ್ಲ್ ರೈಸಿಗೂ ಸೂಪರಾಗಿರುತ್ತೆ. ನಾವು ಅದರಲ್ಲಿ ಇಷ್ಟೊಂದನ್ನು ಕಿತ್ಕೊಬಂದಿದ್ವಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಕಲರ್ ಕೂಡ ಹಾಗೆ ನ್ಯಾಚುರಲ್ ಆಗಿರುವಂಥ ಕಲರ್ ಇದು. ಇಲ್ಲೇನು ಕಲರ್ ಕಡೆ ಕಲರ್ ಉಪಯೋಗಿಸಲ್ಲ, ಏನಿಲ್ಲ, ಅಷ್ಟು ಸೂಪರಾಗಿರುತ್ತೆ. ನೋಡಿದರೆ ಅದನ್ನು ತಿನ್ನಬೇಕು ಅನಿಸ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ತುಂಬ ಹಣ್ಣಾಗಿದೆ ಅಲ್ಲ, ಹಾಗಾಗಿ ಅದರ ಟೇಸ್ಟು ಸ್ವೀಟಾಗಿದೆ. ಈಗ ಒಳಗಡೆ ಬೀಜನ ತೆಕ್ಕೊಂಡು ಅದರಲ್ಲಿ ಪಲ್ಪ್ ಇರುತ್ತೆ, ಅದನ್ನು ನಾವು ತಿನ್ಬೋದು, ಅಷ್ಟು ಸ್ವೀಟಾಗಿರುತ್ತೆ ಇದು. ಅದನ್ನು ತೆಗೆದಿಟ್ಟು ತಿನ್ಬೋದು ನಾವು. ಉಳಿದಂಥ ಮೇಲ್ಗಡೆ ಆ ಸಪ್ಪೆಯನ್ನು ಬಿಸಿಲಲ್ಲಿ ಒಣಸಿಟ್ಕೊಂಡ್ರೆ ಒಂದು ಎರಡು ಮೂರು ವರ್ಷ ಚೆನ್ನಾಗಿ ಬಿಸಿಲಲ್ಲಿ ಒಣಸಿಟ್ಕೊಂಡ್ರೆ ಡಬ್ಬದಲ್ಲಿ ಹಾಕಿಟ್ಕೊಳ್ಬೋದು. ಒಂದು ಎರಡು ಮೂರು ವರ್ಷನೂ ಹಾಕಿಟ್ಕೊ ಕೆಟ್ಟು ಹೋಗಲ್ಲ, ಅಷ್ಟು ಸೂಪರಾಗಿರುತ್ತೆ. ಮತ್ತು ನೋಡಿ, ಎಲ್ಲ ಬೀಜವನ್ನು ಒಳಗಡೆ ನಾನು ತೆಗೆದುಕೊಂಡು ಈ ಥರ ಓಡನ್ನು ನಾನು ಚೆನ್ನಾಗಿ ಒಂದು ಮೂರು ನಾಲ್ಕು ಬಿಸಿಲಲ್ಲಿ ಹಾಕ್ಕೊಳ್ಬೇಕು. ಇವಾಗ ಮಳೆ ಬರ್ತಾಯಿದೆ, ಬಿಸಿಲಿಗೆ ಬಿಸಿಲು ಬಂದಾಗ ಇದನ್ನು ತಗೊಬಂದು ನಾವು ಒಣಸಿ ಇಟ್ಕೊಂಡಿದ್ದಿದ್ದು. ಈಗ ಇದನ್ನೆಲ್ಲ ತೆಗೆದಾಗಿದೆ. ಇದನ್ನು ಬಿಸಿಲಲ್ಲಿ ಒಂದು ನಾಲ್ಕು ಬಿಸಿಲು ಹಾಕಿಟ್ಕೊಳ್ತೇನೆ. ಒಂದು ಎರಡು ಮೂರು ವರ್ಷವೂ ಹಾಗೆ ಇಟ್ಕೊಳ್ಬೋದು. ನೀವು ಅಂಗಡಿಯಲ್ಲಿ ಸಿಗುವಂಥ ಡ್ರೈ ಆಗಿರುವಂಥ ಪುನರ್ಪುಳಿ ತೊಗೊಬಂದು ನೆನೆಸಿಟ್ಕೊಳ್ಬೇಕು ಒಂದು ಮೂರು ನಾಲ್ಕು ಗಂಟೆ ಮೊದಲು. ಆನಂತರ ಸಾರು ಮಾಡ್ಕೊಳ್ಬೋದು ಅಥವಾ ಜ್ಯೂಸು ಮಾಡ್ಕೊಳ್ಬೋದು. ಇದರಲ್ಲಿ ನಾನು ಇವತ್ತು ಎಷ್ಟು ಬೇಕಷ್ಟು ನೋಡಿಕೊಂಡು ಸಾರಿಗೆ ಒಂದು ಎರಡು ಹಿಡಿ ಆಗುವಷ್ಟು ಅದನ್ನು ತೆಗೆದುಕೊಳ್ತಾ ಇದ್ದೆ ನೋಡಿ. ಸಾರು ಮಾಡ್ಕೊಳ್ತೇನೆ ಈಗ. ಇದನ್ನೊಂದು ಮಿಕ್ಸಿ ಬೌಲಿಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ವಾಶ್ ಮಾಡಿನೇ ನಾನು ಅದರ ಒಳಗಡೆ ಸ್ವಲ್ಪ ಬೀಜವನ್ನೆಲ್ಲ ತೆಗೆದಿಟ್ಕೊಂಡಿದ್ದು. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ಇದನ್ನು ರುಬ್ಕೊಂಡು ತಗೊಬರ್ತೇನೆ. ಈಗ ತುಂಬ ಚೆನ್ನಾಗಿ ಟೇಸ್ಟು ಕೊಡುತ್ತೆ ಮತ್ತು ಹೆಲ್ತಿಗೆ ಅಂತೂ ತುಂಬ ಒಳ್ಳೆಯದಿದು, ಆರೋಗ್ಯಕರವಾದಂಥ ಪುನರ್ಪುಳಿಯ ರಸಮ್ಮು. ನಾ ಇದನ್ನು ರುಬ್ಬಿದ ಮಿಶ್ರಣವನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೆ. ಈಗ ಇಲ್ಲಿ ಸಾರು ಮಾಡುವ ಪಾತ್ರೆಗೆ ಒಂದು ಎರಡು ಟೊಮೆಟೊವನ್ನು ನಾನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಈಗ ರುಬ್ಬಿಟ್ಟಂಥ ಪುನರ್ಪುಳಿಯನ್ನು ಹಾಕ್ಕೊಳ್ಳೋಣ.
ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೆ. ನಾನಿಲ್ಲಿ ಕಲ್ಲುಪ್ಪು ಹಾಕಿದ್ದೆ. ಈಗ ಎಷ್ಟು ಮಿಶ್ರಣವನ್ನು ರುಬ್ಬಿದ್ದೀವಲ್ಲ, ಆದರೆ ಎರಡು ಪಟ್ಟು ನೀರನ್ನು ಹಾಕ್ಕೊಳ್ಬೇಕು. ಯಾಕೆಂದರೆ ತುಂಬ ಹುಳಿ ಇರುತ್ತೆ, ಹಾಗಾಗಿ ಒಂದು ಎರಡು ಪಟ್ಟು ಅಂದರೆ ಜಾಸ್ತಿನೇ ನೀರು ಹಾಕ್ಕೊಳ್ಬೋದು ಇದಕ್ಕೆ. ಟೊಮೆಟೊ ಪುನರ್ಪುಳಿಯನ್ನು ರುಬ್ಬಿದಂಥ ಮಿಶ್ರಣ ಹಾಕಿಬಿಟ್ಟು ಚೆನ್ನಾಗಿ ಉಪ್ಪು ಹಾಕಿದ್ದೆ ನಾನಿಲ್ಲಿ. ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ನಾನಿಲ್ಲಿ ಒಂದು ಸ್ವಲ್ಪ ಗಾಂಧಾರಿ ಮೆಣಸನ್ನು ತೆಗೆದಿಟ್ಕೊಂಡಿದ್ದೆ, ಒಂದು ಸ್ವಲ್ಪ ಬೆಲ್ಲ ಇದೆ, ಒಂದು ಏಳೆಂಟು ಬೆ ಏಳೆಂಟು ಎಸಳು ಬೆಳ್ಳುಳ್ಳಿಯನ್ನು ತೆಗೆದಿಟ್ಕೊಂಡಿದ್ದೆ. ಈಗ ಗಾಂಧಾರಿ ಮೆಣಸನ್ನು ಸ್ವಲ್ಪ ಹಾಗೆ ಇಲ್ಲಿ ಜಜ್ಜಿಕೊಳ್ತಾ ಇದ್ದೆ ನೋಡಿ ನಾನು. ಕರಿಬೇವನ್ನು ನಾನು ಹಾಗೇನೆ ಹಾಕಿದ್ದೆ, ಆಮೇಲೆ ಒಗ್ಗರಣೆಗೆ ಸ್ವಲ್ಪ ಹಾಕ್ಕೊಳ್ಳೋಣ. ಈಗ ಗಾಂಧಾರಿ ಮೆಣಸು ಜಜ್ಜಿದಾಗಿದೆ. ನಾನು ಬೆಲ್ಲ ಇಷ್ಟು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ, ಯಾಕೆಂದರೆ ಹುಳಿ ಇರುತ್ತೆ ಅಲ್ಲ, ಸ್ವಲ್ಪ ಬೆಲ್ಲ ಜಾಸ್ತಿನೇ ತಗೊಳುತ್ತೆ ಇದು. ಬೆಲ್ಲ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಈಗ ಜಜ್ಜಿಟ್ಟಂಥ ಗಾಂಧಾರಿ ಮೆಣಸನ್ನು ಹಾಕಿದ್ದೆ. ಬೆಳ್ಳುಳ್ಳಿಯನ್ನು ಆಮೇಲೆ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ರಸಂ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ಖಾರಕ್ಕೆ ನಾನು ಗಾಂಧಾರಿ ಮೆಣಸು ಹಾಕಿದ್ದೆ, ಅಥವಾ ನೀವು ಹಸಿಮೆಣಸಿನ್ಕಾಯನ್ನು ಹಾಕ್ಕೊಳ್ಬೋದು. ಮತ್ತು ರಸಂ ಪುಡಿಯನ್ನು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ರಸಂ ಪುಡಿ ಹಾಕಿದ್ದೆ ನಾನಿಲ್ಲಿ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುದಿಸ್ಕೊಳ್ಬೇಕು. ಚೆನ್ನಾಗಿ ಇದು ಕುದಿಬೇಕಾಗತ್ತೆ. ಇಲ್ಲಿ ಚೆನ್ನಾಗಿ ಎಲ್ಲ ಕುದ್ದು ಒಂದೆರಡು ಕುದಿ ಕುದ್ತಂದರೆ ರಸಮ್ ರೆಡಿಯಾಗುತ್ತೆ ವೀಕ್ಷಕರೇ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿರಿಸಿ. ನೀವು ಡ್ರೈ ಆಗಿರುವಂಥ ಪುನರ್ಪುಳಿಯನ್ನು ಅಂಗಡಿಯಲ್ಲಿರುವಂಥ ಡ್ರೈ ಆಗಿರುವ ಪುನರ್ಪುಳಿ ತೊಗೊಬಂದುಬಿಟ್ಟು ನೆನೆಸಿಟ್ಕೊಳ್ಬೇಕು. ಒಂದು ನಾಲ್ಕು ಅವರ್ ನೆನೆಸಿಟ್ಕೊಂಡ್ರೆ ಚೆನ್ನಾಗಿ ನೆಂದಿರುತ್ತೆ. ಆಮೇಲೆ ಇದನ್ನು ಅಥವಾ ನೀವು ಅದರ ನೀರಲ್ಲೇ ರಸಮ್ ಮಾಡ್ಕೊಳ್ಬೋದು, ಅಥವಾ ಸ್ವಲ್ಪ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಅದನ್ನು ರುಬ್ಕೊಂಡು ರಸಮ್ ಮಾಡ್ಕೊಳ್ಬೋದು. ಹೆಲ್ತಿಗೂ ತುಂಬ ಒಳ್ಳೆಯದು, ಹಾಗೆ ತುಂಬ ರುಚಿಯಾಗಿರುತ್ತೆ. ಈ ಒಂದು ರಸಮನ್ನು ನಮ್ಮನೇಲಿ ಲೋಟದಲ್ಲಿ ಹಾಕ್ಕೊಂಡು ಕುಡ್ದೇ ಖಾಲಿ ಮಾಡಿಬಿಟ್ಟಿದ್ದಾರೆ, ಅಷ್ಟು ಚೆನ್ನಾಗಾಗತ್ತೆ. ಈಗ ಸ್ಟೌವನ್ನು ಆಫ್ ಮಾಡಿದೆ ನೋಡಿ. ಲಾಸ್ಟಲ್ಲಿ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ತುಂಬ ಸಿಂಪಲ್ ಮತ್ತು ಇದು ಟೇಸ್ಟು ಹಾಗೆ ಚೆನ್ನಾಗಿ ಬರುತ್ತೆ. ಒಂದೆರಡು ಸ್ಪೂನು ತೆಂಗಿನೆಣ್ಣೆ, ಸಾಸಿವೆ, ಜೀರಿಗೆ, ಜಜ್ಜಿದಂಥ ಬೆಳ್ಳುಳ್ಳಿ, ಒಂದು ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಹಾಕಿಬಿಟ್ಟು ನಾನು ಒಗ್ಗರಣೆಯನ್ನು ತಯಾರು ಮಾಡ್ಕೊಂಡಿದ್ದೆ. ಈಗ ಮೇಲ್ಗಡೆ ಒಂದು ಒಗ್ಗರಣೆ ಹಾಕಿಬಿಟ್ರೆ ಪುನರ್ಪುಳಿಯ ರಸಂ ರೆಡಿ ಆಗುತ್ತೆ ನೋಡಿ. ಈಗ ಸೂಪರಾಗಿರುತ್ತೆ, ಒಮ್ಮೆ ನೀವು ಮಾಡಿಕೊಳ್ಳೇಬೇಕಿದು, ಅಷ್ಟು ಚೆನ್ನಾಗಿರುತ್ತೆ. ಒಗ್ಗರಣೆನೂ ರೆಡಿಯಾಗಿದೆ ವೀಕ್ಷಕರೇ. ನೀವು ಈ ಥರ ಪುನರ್ಪುಳಿ ಹಸಿಯಾಗಿರೋ ಸಿಗಲಿಲ್ಲ ಅಂದರೆ ಡ್ರೈ ಆಗಿರುವಂಥ ಪುನರ್ಪುಳಿಯಲ್ಲಿ ಮಾಡ್ಕೊಳ್ಬೋದು ಇದನ್ನ. ಈಗ ಒಗ್ಗರಣೆ ಹಾಕ್ಬಿಟ್ಟು ಮುಚ್ಚಿಬಿಟ್ಟೋಣ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಪುನರ್ಪುಳಿ ರಸಮು ರೆಡಿಯಾಗಿದೆ. ಕಲರ್ಫುಲ್ಲಾಗಿದೆ, ಎಷ್ಟು ಚೆನ್ನಾಗಿ ಕಲರ್ ಇದೆ ಅಂದರೆ ನ್ಯಾಚುರಲ್ ಆಗಿರುವಂಥ ಒಂದು ಕಲರ್ ಇದು. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ವೀಕ್ಷಕರೇ.
ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.